ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಅಂದ್ಕೊತಿದ್ದೀನಿ. ರಾಘವೇಂದ್ರ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಯಾಕಂದರೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವಿಡಿಯೋ ನೋಡ್ತಾ ಇದ್ದೀರಾ, ಇದೊಂದರಿಂದ ತುಂಬ ಬೇಜಾರಾಗ್ತೈತೆ ಸ್ನೇಹಿತರೆ. ಯುಗಾದಿ ಹಬ್ಬಕ್ಕೆ ಮನೆಯಲ್ಲಿ ಸ್ವಲ್ಪ ವಸ್ತುಗಳು ಖಾಲಿಯಾಗಿ ಹೋಗ್ಬಿಟ್ಟಿತ್ತು ಮತ್ತು ಹಾಳಾಗೋಗಿತ್ತು. ಅದಕ್ಕಾಗಿ ಹೊಸ ಹೊಸ ವಸ್ತುಗಳು ತಗೊಂಬಂದಿದ್ದೀನಿ. ಹಾಗೆ ಜೀವನನೂ ಕೂಡ ಕಣ್ ಸ್ನೇಹಿತರೆ, ನಾವು ಎಷ್ಟು ಜೀವನ ಸಾಕ್ತಾ ಸಾಕ್ತಾನ ಕೆಲವೊಂದು ವಸ್ತುಗಳು ಎಲ್ಲ ಹಳೇದಾಗ್ಬಿಟ್ಟು ಬಿಸಾಕ್ತಾ ಇರ್ತೀವಿ. ನಾನು ಕೆಲವೊಂದು ವಸ್ತುಗಳನ್ನೆಲ್ಲ ಮನೆ ಕ್ಲೀನ್ ಮಾಡಿ ಬೇಕಿಲ್ಲದ ವಸ್ತುಗಳನ್ನೆಲ್ಲ ಆಚೆ ಹಾಕ್ಬಿಟ್ಟೆ. ಅಂದರೆ ಯಾವ ವಸ್ತುಗಳು ಅಂದರೆ ಕೆಟ್ಟದ್ದು ಯಾವುದಿರುತ್ತೋ ಅದು, ಮನಸ್ಸಿಗೆ ನೋವು ಕೊಡೋವಂಥ ವಸ್ತು ಮತ್ತು ಮನಸ್ಸಿಗೆ ಬೇಜಾರು ಮಾಡುವಂಥ ವಸ್ತುಗಳು, ನಮ್ಮ ತಲೆಯಲ್ಲಿರೋ ಕೆಟ್ಟ ಯೋಚನೆಗಳು ಇವೆಲ್ಲ ತೆಗ್ದು ಆಚೆ ಹಾಕ್ಬಿಟ್ಟಿದ್ದೀನಿ. ಯಾಕಂದರೆ ಯುಗಾದಿ ಹಬ್ಬಕ್ಕೆ ಹೊಸದಾಗಿ ಹೊಸ ಜೀವನ ಶುರು ಮಾಡಬೇಕು. ನಾವು ಎಷ್ಟೇ ಕಷ್ಟಪಟ್ಟು ಜೀವನ ಮಾಡ್ತೀವಿ ಅಂದರೂ ಒಂದೊಂದು ಟೈಮು ಅದಕ್ಕೆ ಅಕ್ಕಪಕ್ಕ ಜನಗಳು ಅವಕಾಶ ಮಾಡಿಕೊಡೋದಿಲ್ಲ. ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ ಮತ್ತು ಚೀಪಾಗಿ ನೋಡ್ತಾ ಇರ್ತಾರೆ, ತುಂಬ ಕೇವಲವಾಗಿ ನೋಡ್ತಾ ಇರ್ತಾರೆ. ಅಂಥವ್ರ ಮಧ್ಯೆ ಕೂಡ ನಾವು ಎಲ್ಲನೂ ಎದುರಿಸ್ಕೊಂಡು ಪ್ರತಿ ವರ್ಷವೂ ಕೂಡ ಎಷ್ಟೇ ಕಷ್ಟ ಇರಲಿ, ನೋವಿರಲಿ ಮನಸ್ಸಲ್ಲಿ, ಅವೆಲ್ಲನೂ ತೆಗೆದು ನಾವು ಎಲ್ಲರಂತೆ ನಾಲ್ಕು ಜನದಂತೆ ಹಬ್ಬ ಮಾಡಬೇಕು ಅಂತ ಬಡತನದಲ್ಲಿದ್ದರೂ ಪರವಾಗಿಲ್ಲ, ನಾವೇನು ತಗೊಂಬರ್ತೀವೋ ತಗೊಂಬರೋದಿಲ್ವೋ ಆದರೂ ಕೂಡ ಮನೆಯೆಲ್ಲ ಸ್ವಚ್ಛ ಮಾಡ್ಕೊಂಡು ಹಬ್ಬ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಮಾಡ್ತೀವಿ. ಯಾಕಂದರೆ ನಾವು ಕೂಡ ನಾಲ್ಕು ಜನದಂತೆ ಬದುಕಬೇಕು. ಅವ್ರ ಮನೆಯಲ್ಲಿ ಅದ್ಧೂರಿಯಾಗಿ ಮಾಡಿದ್ರು ನಮ್ಮ ಮನೇಲಿ ಸಾಧಾರಣವಾಗಿ ಯುಗಾದಿ ಹಬ್ಬ ಮಾಡಲೇಬೇಕು, ಹೊಸ ಜೀವನ ಒಂದು ಶುರು ಮಾಡಬೇಕು ಅಂಥೇಳಿ ಪ್ರತಿಯೊಬ್ಬರು ಕೂಡ ಎಂಥ ಕಷ್ಟದಲ್ಲಿದ್ದರೂ ಕೂಡ ಆ ನೋವುಗಳನ್ನೆಲ್ಲ ದೂರ ಮಾಡಿಕೊಂಡು ಮನೆ ಕೆಲಸನ ಸಂತೋಷದಿಂದ ಮನೆ ಕೆಲಸ ಮಾಡಿಕೊಂಡು ಯುಗಾದಿ ಹಬ್ಬ ಆಚರಣೆ ಮಾಡಬೇಕು ಅಂತ ಎಲ್ಲ ಕಷ್ಟಪಡ್ತಾ ಇರ್ತಾರೆ. ಎಲ್ಲ ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಗೆ ಮತ್ತು ನನ್ನ ವೀಡಿಯೋ ನೋಡ್ತಿರೋರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ಯಾಕಂದರೆ ಜೀವನದಲ್ಲಿ ಅವಮಾನಗಳು, ನಮ್ಮ ಬಗ್ಗೆ ಕೆಟ್ಟ ಅಪಪ್ರಚಾರಗಳು ಪ್ರತಿದಿನ ಬರ್ತಾನೆ ಇರ್ತವೆ. ಅವೆಲ್ಲ ಎದುರಿಸ್ಕೊಂಡು ಜೀವನ ಮಾಡಬೇಕು ಸ್ನೇಹಿತರೆ. ಯಾಕಂದರೆ ನಾವು ಒಂದಿನ ಎರಡು ದಿನ ಅಲ್ಲ ಇದು. ಒಬ್ಬ ಮನುಷ್ಯ ಹುಟ್ಟಿದಾನೆ ಅಂದರೆ ಅವತ್ತಿಂದ ಹಿಡಿದು ಅವ್ನು ಮಣ್ಣಿಗೆ ಹೋಗೋವರ್ಗೂ ನಮ್ಮನ್ನು ದೂರ್ತಾನೆ ಇರ್ತಾರೆ. ಹುಟ್ಟಿದ ದಿನ ಅವ್ನು ಕಪ್ಪಗಿರ್ತಾನ, ಬೆಳ್ಳಗಿರ್ತಾನ, ಅಯ್ಯೋ ಆ ಮಗು ಕಪ್ಪಗೈತೆ ಹಂಗೆ ಹಿಂಗೆ ಅಂದರೆ ಸಾವಿರ ಕಾರಣಗಳ್ನ ಕಟ್ತಾರೆ. ಹಾಗೆ ಸತ್ತಂಥ ದಿನದಲ್ಲೂ ಕೂಡ ಅವನು ಈ ಥರ ಬದುಕ್ತಾ, ಅವನು ಇನ್ನೊಬ್ರಿಗೆ ಅನ್ಯಾಯ ಮಾಡ್ಕೊಂಡು ಬದುಕ್ತಾ, ಅವನು ಒಳ್ಳೆಯದೇ ಮಾಡಿದ್ರು ಕೂಡ ಒಬ್ಬರಲ್ಲ ಒಬ್ಬರು ಅವನ ಬಗ್ಗೆ ಕೆಟ್ಟದ್ದೇ ಮಾತಾಡ್ತಿರ್ತಾರೆ. ಅದಕ್ಕೆ ಸ್ನೇಹಿತರೆ, ಯಾರ ಬಗ್ಗೆನೂ ಕೂಡ ತಲೆ ಕೆಡಿಸ್ಕೋಬಾರ್ದು. ನಾವು ತಲೆ ಕೆಡಿಸ್ಕೊಂಡು ನಮ್ಮ ಜೀವನ ಮತ್ತು ನಮ್ಮ ಸಮಯನ ಹಾಳು ಮಾಡ್ಕೊಳ್ತೀವಿ ಹೊರತು ನಮಗೋಸ್ಕರ, ನಮ್ಮ ಜೀವನ ಉದ್ಧಾರ ಮಾಡೋಕ್ಕೋಸ್ಕರ ಯಾರೂ ಬರೋದಿಲ್ಲ. ಹಾಳು ಮಾಡಿ ಹೋಗೋರು ಹೋಗ್ಬಿಡ್ತಾರೆ, ಎಲ್ಲೋ ಖುಷಿಯಾಗಿ ಚೆನ್ನಾಗಿರ್ತಾರೆ. ಆದರೆ ಅವರ ನೆನಪಲ್ಲಿ ನಮ್ಮ ಜೀವನಗಳನ್ನ ದಯವಿಟ್ಟು ಹಾಳು ಮಾಡ್ಕೊಳ್ಬಾರ್ದು. ಪ್ರತಿಯೊಂದು ವರ್ಷ ವರ್ಷ ಎಲ್ಲ ನೋವು ಅನುಭವಿಸಿರ್ತೀವಿ. ಆದರೆ ಯುಗಾದಿ ಹಬ್ಬ ಅಂದರೆ ನಮ್ಮ ಹಿಂದೂಗಳಿಗೆ ಇದೇ ಹೊಸ ವರ್ಷ ಅಂತ ಹೇಳ್ತಾರೆ. ಯಾಕಂದರೆ ಹೊರ್ಗಡೆ ಪ್ರಕೃತಿಯಲ್ಲಿ ಮರಗಳಿಗೆ ಮತ್ತು ಕಾಡುಗಳಿಗೆಲ್ಲ ಬೆಂಕಿ ಇಕ್ಕೊಂಬತ್ತಾರೆ ಎಷ್ಟೋ ಕಿಡಿಗೇಡಿಗಳು. ಆದರೂ ಕೂಡ ಅದೆಲ್ಲ ನೋವನ್ನ ಸಹಿಸ್ಕೊಂಡು ಪ್ರತಿ ವರ್ಷ ಮಳೆ ಬರಲಿ ಬರ್ದನೆ ಇರಲಿ ಮರಗಳು ಚಿಗುರುತ್ತಾ ಇರುತ್ತೆ. ಆ ರೀತಿ ನಾವು ನಮ್ಮ ಜೀವನದಲ್ಲಿ ಪ್ರತಿ ವರ್ಷ ಏನೇ ಎಷ್ಟೇ ಕಷ್ಟ ಬಂದರೂ ಕೂಡ ಆ ನೋವನ್ನೆಲ್ಲ ತಡ್ಕೊಂಡು ನಾವು ಜೀವನದಲ್ಲಿ ನಗ್ನಗ್ತಾ ಮಾವು ಚಿಗುರು ಥರ, ಹುಣಸೆ ಚಿಗುರು ಮತ್ತು ಬೇವು ಚಿಗುರು ಥರ ಎಲ್ಲ ಕಷ್ಟ ಸುಖನ ಎದುರಿಸ್ಕೊಂಡು ಜೀವನದಲ್ಲಿ ನಾವು ಕೂಡ ಮುಂದುವರಬೇಕು, ನೆಮ್ಮದಿಯಿಂದ ಇರಬೇಕು. ಮತ್ತು ಇನ್ನೊಂದು ವಿಷಯ ಏನು ಹೇಳಬೇಕು ಅಂದರೆ, ನಮಗೆ ಯಾರು ಎಷ್ಟೇ ಕೆಟ್ಟದ್ದು ಮಾಡಿದ್ರು ನಾವು ಅವ್ರಿಗೆ ಅದನ್ನೇ ಮಾಡೋಕೆ ಹೋಗ್ಬಾರ್ದು, ಕೆಟ್ಟದ್ದೇ ಮಾಡಬಾರ್ದು. ಅವ್ರು ನಮಗೆ ಕೆಟ್ಟದ್ದು ಮಾಡಿದ್ರು ಅಂತ ನಾವು ಕೆಟ್ಟದ್ದು ಮಾಡೋಕ್ಕೋದ್ರೆ ಅವ್ರಿಗೂ ನಮಗೂ ಏನು ವ್ಯತ್ಯಾಸ ಇರಲ್ಲ. ನಮ್ಮ ಕೈಲೇ ಒಳ್ಳೇದಾದರೆ ಒಳ್ಳೇದು ಮಾಡೋಣ, ಆಗಿಲ್ಲ ಅಂದರೆ ನಮ್ಮ ಪಾಡಿಗೆ ನಾವು ಇದ್ಬಿಡೋಣ. ಯಾರೋ ಒಬ್ಬರು ಚೆನ್ನಾಗಿ ಜೀವನ ಮಾಡ್ತಾವ್ರೆ, ಅವರು ಯಾವುದೋ ಒಂದು ಕೆಲಸದಲ್ಲಿ ಇಂಪ್ರೂವ್ ಆಗ್ತಾರೆ ಅಂದರೆ ಅದಕ್ಕೆ ಪ್ರೋತ್ಸಾಹ ಕೊಡೋಣ, ಇಲ್ಲಾಂದರೆ ಸುಮ್ಮನೆ ಇದ್ಬಿಡೋಣ. ಆ ಕೆಲಸಕ್ಕೆ ಯಾವತ್ತೂ ಕೂಡ ಕಲ್ಲಾಕಬಾರ್ದು, ಅವ್ರ ದಾರಿಗೆ ಅಡ್ಡಿ ಆಗಬಾರ್ದು ಸ್ನೇಹಿತರೆ. ಯಾಕಂದರೆ ಪ್ರತಿಯೊಬ್ಬರು ಈಗ ಒಂದು ನೂರು ನೂರಲ್ಲಿ ಒಂದು ಸೆವೆಂಟಿ ಪರ್ಸೆಂಟು ಅದೇ ಕೆಲಸ ಮಾಡ್ತಾರೆ. ಆದರೆ ತುಂಬ ತಿಳಿದಿರೋರು ಏನು ಮಾಡ್ತಾರೆ ಅಂದರೆ ಅವ್ರ ಪಾಡಿಗೆ ಅವ್ರು ಜೀವನ ಮಾಡ್ತಾರೆ. ಯಾಕೆ ಹೇಳಿ, ಅವ್ರ ಥರನೇ ನಾವೂ, ನಮ್ಮ ಥರನೇ ಅವರು, ಯಾರಿಗೂ ನಾವು ತೊಂದರೆ ಮಾಡೋಕೆ ಹೋಗ್ಬಾರ್ದು ಅಂತನ ನಾವು ಕೂಡ ಅಷ್ಟೇ ನಮ್ಮ ಪಾಡಿಗೆ ನಾವು ಇದ್ಕೊಂಡು ನಾವು ಜೀವನ ಮಾಡ್ಕೊಂಡು ಹೋದರೆ ಈ ಭೂಮಿ ಮೇಲೆ ಹುಟ್ಟಿದ್ಕೂ ಸಾರ್ಥಕ ಆಗುತ್ತೆ. ಇನ್ನೊಬ್ಬರಿಗೆ ಕೇಡು ಮಾಡಿಕೊಂಡು ಇನ್ನೊಬ್ಬರಿಗೆ ಕೆಟ್ಟದನ್ನ ಮಾಡ್ಕೊಂಡು ಬದುಕಿದ್ರು ಅದು ನೂರು ವರ್ಷ ಬದುಕಿದ್ರು ಅದು ನಮ್ಮ ಜೀವನ ಅನ್ನಿಸ್ಕೊಳೋದಿಲ್ಲ.
ಯಾಕಂದರೆ ಒಳ್ಳೆಯದಕ್ಕೆ ಬೆಲೆ ಇರುತ್ತೆ, ಕೆಟ್ಟದಕ್ಕೆ ಬೆಲೆ ಇರಲ್ಲ. ಆದರೆ ಕೆಟ್ಟದ್ದೇ ನಡೀತಾ ಇರ್ತೈತೆ, ಅದು ಒಂದಿನಲ್ಲ ಒಂದಿನ ಕೆಳಗಡೆ ಬಿದ್ದೋಗುತ್ತೆ. ನಾವು ಕೆಟ್ಟದನ್ನ ಎಷ್ಟೇ ಮೇಲೆ ಎತ್ತಿ ಹಿಡಿದ್ರೂ ಕೂಡ ಒಂದಿನಲ್ಲ ಒಂದಿನ ಅದು ಕೆಳಗೆ ಬಿದ್ದೇ ಬೀಳುತ್ತೆ. ಒಳ್ಳೇದು ಅನ್ನೋದನ್ನೇ ಶಾಶ್ವತವಾಗಿ ಉಳ್ಕೊಳ್ಳೋದು. ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.